ಸುವರ್ಣಾವತಿ ನದಿ ಕಾವೇರಿ ನದಿಯ ಉಪನದಿ. ಇದನ್ನು ಹೊನ್ನುಹೊಳೆ ನದಿಯೆಂದು ಕರೆಯಲಾಗುತ್ತದೆ. ಭಾರತದಲ್ಲಿನ Karnataka ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಿಯುವ ಈ ನದಿಯು ಸುಮಾರು ಎಂಬತ್ತೆಂಟು ಕಿಲೋಮೀಟರ್ ಹರಿಯುತ್ತದೆ. ಈ ನದಿಯ ಒಳಚರಂಡಿ ಪ್ರದೇಶವು ಸುಮಾರು ಒಂದು ಸಾವಿರದ ಏಳುನೂರ ಎಂಬತ್ತೇಳು ಚದರ ಕಿಲೋಮೀಟರ್ ವ್ಯಾಪಿಸಿದೆ. ಸುವರ್ಣಾವತಿ ನದಿ Karnataka ದ ಮೈಸೂರು ಜಿಲ್ಲೆಯ ನಸುರ್ಘಾಟ್ ಬೆಟ್ಟಗಳಲ್ಲಿರುವ ಪ್ರದೇಶದಲ್ಲಿ ಉದ್ಭವಿಸುತ್ತದೆ. ಇಲ್ಲಿ ನಿರದುರ್ಗಿಹಳ್ಳ ಮತ್ತು ಅರೈಕಡುಹಳ್ಳ ಎಂಬ ಎರಡು ಹೊಳೆಗಳು ಸಂಗಮವಾಗಿ ನದಿಗೆ ಜನ್ಮ ನೀಡುತ್ತವೆ. ಈ ನದಿಗೆ ಚಿಕ್ಕಹೊಳೆ ಮತ್ತು ಎನ್ನಿಹೊಳೆ ಎಂಬ ಎರಡು ಪ್ರಮುಖ ಉಪನದಿಗಳು ಸೇರುತ್ತವೆ. ನದಿ ಸಾಮಾನ್ಯವಾಗಿ ಪೂರ್ವ ದಿಕ್ಕಿಗೆ ಹರಿದು ಅಂತಿಮವಾಗಿ ಕಾವೇರಿ ನದಿಗೆ ಸೇರುತ್ತದೆ. ಈ ನದಿಯು Karnataka ದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಹರಿಯುತ್ತದೆ. ಸುವರ್ಣಾವತಿ ನದಿ ತಮಿಳುನಾಡಿನ ತಾಳವಾಡಿ ಪ್ರದೇಶ, Karnataka ದ ಬಿಳಿಗಿರಿರಂಗನಾಥ ಸ್ವಾಮಿ ವನ್ಯಜೀವಿ ಧಾಮದ ಮೂಲಕ ಹರಿಯುತ್ತದೆ. ಈ ಪ್ರದೇಶಗಳನ್ನು ಸುವರ್ಣಾವತಿ ನದಿಗೆ ಸಂಬಂಧಿಸಿದ ಅರಣ್ಯ ಪ್ರದೇಶಗಳು ಎಂದು ಪರಿಗಣಿಸಲಾಗುತ್ತದೆ. ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳ ಮಧ್ಯೆ ಚಾಮರಾಜನಗರದ ಹೃದಯದಲ್ಲಿ ಹರಡಿರುವ ಬಿಳಿಗಿರಿರಂಗನಾಥ ವನ್ಯಜೀವಿ ಅಭಯಾರಣ್ಯ ಕೇವಲ ಇದು ಕಾಡು ಅಲ್ಲ, ಇಡೀ ಜೀವ ಜಗತ್ತಿನ ಕಣಜ. ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಭಯಾರಣ್ಯವಾಗಿ ಘೋಷಿಸಲ್ಪಟ್ಟು ಎರಡು ಸಾವಿರದ ಹನ್ನೊಂದರಲ್ಲಿ ಹುಲಿ ಮೀಸಲು ಪ್ರದೇಶವೆಂದು ಘೋಷಿಸಲಾಯಿತು. ಇಲ್ಲಿ ಆನೆ, ಹುಲಿ, ಚಿರತೆ, ಸಾಂಬಾರ್ ಹೀಗೆ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಪಕ್ಷಿಗಳ ವರ್ಗ ಎಲ್ಲವೂ ಒಂದೇ ಅರಣ್ಯದಲ್ಲಿ ನಾವು ಕಾಣಬಹುದು. ಇದೇ ಪ್ರದೇಶದಲ್ಲಿ ನೆಲೆಸಿರುವ ಸೋಲಿಗ ಬುಡಕಟ್ಟು ಜನಾಂಗ ಸಾಂಸ್ಕೃತಿಕ ವೈಭವವನ್ನು ಉಂಟುಮಾಡುತ್ತಿದೆ. ದೊಡ್ಡ ಸಂಪಿಗೆ ಮರ, ಪ್ರಾಚೀನ ದೇವಾಲಯ ಮತ್ತು ನೈಸರ್ಗಿಕ ಹಾದಿಗಳು ಇವೆಲ್ಲವೂ ಇಲ್ಲಿ ನೋಡಿ ಕಣ್ಣು ತುಂಬಿಸಿಕೊಳ್ಳಬಹುದು. ಈ ನದಿಗೆ ಜೀವ ನೀಡುವ ಮುಖ್ಯ ಶಕ್ತಿ ಮಳೆಯ ನೀರು. ಇದರಿಂದಾಗಿ ನದಿಯ ಜಲಾಶಯ ತುಂಬಿ ಸುತ್ತಲಿನ ವನ್ಯಜೀವಿ ಮತ್ತು ಅರಣ್ಯ ಪರಿಸರಕ್ಕೆ ನೀರಿನ ಆಧಾರ ಒದಗಿಸುತ್ತದೆ. Karnataka ದ ಚಾಮರಾಜನಗರ ಜಿಲ್ಲೆಯ ಹೃದಯ ಭಾಗದಲ್ಲಿ ಅಟ್ಟುಗುಳಿಪುರ ಗ್ರಾಮದ ಬಳಿ ಹರಿಯುವ ಒಂದು ಅಮೂಲ್ಯ ಜೀವನಾಡಿ ಸುವರ್ಣಾವತಿ ಜಲಾಶಯ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಿರ್ಮಿಸಲಾದ ಈ ಅಣೆಕಟ್ಟು ಸುವರ್ಣಾವತಿ ನದಿಗೆ ಅಡ್ಡಲಾಗಿ ನಿರ್ಮಿತವಾಗಿದೆ. ಸುಮಾರು ಏಳು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಒದಗಿಸುತ್ತಾ ಇದು ಸ್ಥಳೀಯ ಕೃಷಿಗೆ ಜೀವದಾನವಾಗಿದೆ. ಅತಿ ಮಹತ್ವದ ವಿಷಯ ಎಂದರೆ ಈ ಜಲಾಶಯದ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ಐವತ್ತೈದು ಅಡಿ. ಇದು ಕೆರೆಗಳನ್ನು ತುಂಬಿಸಿ, ಅಂತರ್ಜಲವನ್ನು ಹೆಚ್ಚಿಸಿ ಗ್ರಾಮೀಣ ಜೀವನಕ್ಕೆ ಬಲ ನೀಡುತ್ತಿದೆ. ಮೀನುಗಾರಿಕೆ, ಕೃಷಿ ಮತ್ತು ಪ್ರವಾಸೋದ್ಯಮ ಎಲ್ಲದಕ್ಕೂ ಇದು ಸಮರ್ಪಕವಾಗಿದೆ. ಸುತ್ತಲಿನ ಹಚ್ಚ ಹಸಿರು, ಚಿಕ್ಕಹೊಳೆ ಜಲಾಶಯದ ಜೊತೆಗೆ ಇದು ಒಂದು ಪ್ರಕೃತಿ ಪ್ರಿಯರ ಸ್ವರ್ಗ.
ಮತ್ತೊಂದು ವಿಶೇಷವೇನೆಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಬರಗಾಲದ ನಂತರ ಈ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದ್ದು, ನದಿ ಪ್ರವಾಹ ನಿಯಂತ್ರಣದಲ್ಲಿಯೂ ದೊಡ್ಡ ಪಾತ್ರವಹಿಸುತ್ತಿದೆ. ಸುವರ್ಣಾವತಿ ನದಿ ಚಾಮರಾಜನಗರದ ಕೃಷಿಗೆ ಜೀವದಾನ ನೀಡುವ ನದಿಯಾಗಿದೆ. ಇದು ನೀರಾವರಿ, ಅಂತರ್ಜಲ ಹೆಚ್ಚಳ ಮತ್ತು ಮೀನುಗಾರಿಕೆಗೆ ಸಹಕಾರಿಯಾಗಿದೆ. ಜಲಾಶಯದ ಸುತ್ತಲಿನ ಪ್ರಕೃತಿ ಮತ್ತು ಶಾಂತಿ ಪ್ರವಾಸಿಗರ ಮನ ಸೆಳೆಯುತ್ತದೆ. ಬರಗಾಲದಲ್ಲಿಯೂ ಶಕ್ತಿ ತುಂಬುವ ಈ ನದಿ ನಿತ್ಯ ಜೀವದ ಹೆಜ್ಜೆಯಾಗಿ ಹರಿಯುತ್ತದೆ. ಈ ರೀತಿಯ ನದಿ ಮತ್ತು ಜಲಾಶಯಗಳು ನಮ್ಮ ಜಲ ಸಂಸ್ಕೃತಿಯ ಜೀವನಾಡಿಗಳು. ಇವೆರಡೂ ನಮ್ಮ ಭವಿಷ್ಯದ ಬಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Spardha three sixty YouTube channel subscribe ಮಾಡಿಕೊಳ್ಳಿ. ಧನ್ಯವಾದಗಳು.